ಗೈಸ್, ನಾನು ನೇತ್ರ. ತುಂಬ ದಿವಸ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಆಸೆ ಇತ್ತು, ಬಟ್ ಸ್ಟಿಲ್ ಸಿಚುವೇಶನ್ಸು ಮ್ಯಾನೇಜ್ ಮಾಡಬೇಕಿತ್ತು. ನಂಗೆ ನಿಜವಾಗ್ಲೂ ಆಲ್ಮೋಸ್ಟ್ ತ್ರೀ ಇಯರ್ಸ್ ಮುಂಚೆ ನಾನು ಜರ್ನಲಿಸಮ್ ಓದೋವಾಗಿಂದನೇ ನಾನು ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಬಟ್ ನನ್ನ ಫಸ್ಟ್ ವ್ಲಾಗ್ ಇಲ್ಲಿ ಜಾಲಿವುಡ್ ಬಂದ್ಬಿಟ್ಟು ಮಾಡ್ಬೇಕಂತ ನೋಡಿ ಫೇಟ್ ಇದೆ. ಸೊ ಇಲ್ಲಿದೆ ನಿಮ್ಮ ನನ್ನ ಫಸ್ಟ್ ವ್ಲಾಗ್, ಬನ್ನಿ ನೋಡೋಣ. ಇದೇ ನೋಡೋಣ ಏನಾಗ್ತಿದೆ ಮುಂದೆ ಅಂತ. ನಿಜವಾಗ್ಲೂ ಒಳ್ಳೆ ಒಳ್ಳೆ ಸಿನೆಟಿಕ್ ಪ್ಲೇಸ್ ಅಂತ ಹೇಳ್ಬೋದು, ಒಳ್ಳೆ ವಿಲೇಜ್ ಪ್ಯಾರಡೈಸ್ ಅನ್ಬೋದು. ನಂಗಂತೂ ನಿಜವಾಗ್ಲೂ ತಾತ ಅಜ್ಜಿ ಕಾಲ ನೆನಪಾಗ್ತಿದೆ. ಆ, ನೋಡಿ ವಿಂಡೋಸ್ ಇದೆಲ್ಲ ನಮ್ಮ ಅಜ್ಜಿ ತಾತ ಅಲ್ಲೂ ನೋಡಿಲ್ಲ, ಟೆಕ್ಸ್ಟ್ ಬುಕ್ಕಲ್ಸ್ ನೋಡಿರೋ ನೆನಪು. ಓಕೆ, ನಮ್ಮ ಅಜ್ಜಿ ಅಂತ ಅನ್ಕೊಂಡೆ, don't touch ಅಂತ ಹಾಕಿದ್ದಾರೆ, ಬೇಡ ಬಿಡಿ.
ರಿಯಲ್ ಥರ ಆಯ್ತಾ?
ಮೇ ಬಿ ಇದು ಟಿಬೇಟನ್ ಅನ್ಸುತ್ತಲ್ಲ ನನ್ಗಂದ್ರೆ. ಇದು ನೋಡ್ತಾ ಇದ್ರೆ ಟಿಬೇಟ್. ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ಮ ತಾತ ಅಜ್ಜಿ ಕಾಲ ನಂಗೆ ರಿಮೈಂಡ್ ಆಗ್ತಿದೆ ಅಂತ. ನಿಜವಾಗ್ಲೂ ಈ ಥರ ಡೋರ್ಸ್ ಅನ್ನ ನಮ್ಮ ಹಳ್ಳಿ ಕಡೆ ನೋಡಿದ್ದೀನಿ. ಸೇಮ್ ಈ ಥರನೇ ಇತ್ತು ನಮ್ಮ ಅಜ್ಜಿ ಮನೇಲೂ ಕೂತ್ಕೊಳೋಕೆ. ಅದು really different type of experience ಅಲ್ಲ, ತುಂಬ ಖುಷಿನ ಅನಿಸುತ್ತೆ. ಇದು Toda tribes of Tamil Nadu, India. So it's basically found in Tamil Nadu.
ಏನಿಲ್ಲ, ಸುಮ್ಮನೆ ಇದ್ದೀನಿ, ಮಾತಾಡೋಣ ಅಂತ ಫೋನ್ ಮಾಡಿದೆ.
ಇದು ನೋಡಿ, ಹೆವಿ ಯೂನಿಕ್ ಆಗಿದೆ ನಿಜವಾಗ್ಲೂ. ಇದು ಮಾಡೋಕ್ಕಂತೂ ಎಷ್ಟು ಕಷ್ಟ ಆಗಿರುತ್ತೋ. ಡ್ಯಾನ್ಸ್ ನಿಜವಾಗ್ಲೂ ನಾನು ನೋಡಿದ್ದೀನಿ, ಈ ಥರ ಡ್ಯಾನ್ಸ್ ಮಾಡಿದ್ದೀನಿ. It's really beautiful. ಇದು Gond paintings from Madhya Pradesh, India. Different types of India, Bhutia tribes from Sikkim. ನಿಜವಾಗ್ಲೂ ಪ್ರೌಡ್ ಅಂತ ಹೇಳ್ಬೋದು, because ನಾನು ಒಂದು ಪಾಟ್ ಮೇಕರ್ ಫ್ಯಾಮಿಲಿಯಿಂದಾನೆ. So I'm really proud to see ಈ ಥರ ಪಾಟ್ಸ್ ಎಲ್ಲ. ನಾನು ನಿಜವಾಗ್ಲೂ.
ನೋಡಿದ್ದೀನಿ ನಮ್ಮ ತಾತ ಅಜ್ಜಿ ಹೇಗೆ ಮಾಡ್ತಾ ಇದ್ರು ಪೇಪರ್ ಮಷೀನಿಂದ. So different different types of pots ಇದೆ. ಪಾಟ್ ಪೇಂಟಿಂಗ್ ಅಂದ್ರೆ ನಂಗೆ ನಿಜವಾಗ್ಲೂ ಇಷ್ಟ. ನಮ್ಮ ಅಜ್ಜಿ, ನಮ್ಮ ತಾತ literally they used to paint, ನಿಜವಾಗ್ಲೂ ನೋಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ನೋಡಿಸ್ತೀನಿ ಹೇಗೆ ನಮ್ಮ ತಾತ ಅಜ್ಜಿ ಮಾಡ್ತಿದ್ರು ಅಂತ. ಒಂದು ಸ್ವಲ್ಪ ನನ್ನ ಬಗ್ಗೆ ಮಾಹಿತಿನ ಕೊಡೋಣ ಅಂತ ನನಗೆ ಇಷ್ಟ. ಸೊ ಬೇಸಿಕಲಿ ನಾನು ತಮಿಳ್ನಾಡುಯಿಂದ, but born and brought up ಎಲ್ಲ ನಮ್ಮ ಕರ್ನಾಟಕದಿಂದ. ಸೊ ಕನ್ನಡ ಕನ್ನಡ ಮಾತಾಡಿದ್ರೆ ನಾನು ಕನ್ನಡದಲ್ಲಿ ಪ್ರೊಫೈಲ್ ಇನ್ಕ್ರೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡೋಕ್ಕೆ ಮರಿಬೇಡಿ. Thank you. ಅದು ಏನಕ್ಕೆ ಪಾ ವಿಡಿಯೋಸ್ ಕನ್ನಡ ಅಲ್ಲಿ ಇವರು ಚೂಸ್ ಪ್ರಿಫರ್ ಮಾಡ್ತಾರೆ ಅಂತ, ನಿಜವಾಗ್ಲೂ ತಮಿಳಲ್ಲಿ ಮಾಡಬೇಕಂತ ಆಸೆ ಇತ್ತು, ಬಟ್ ಸ್ಟಿಲ್ ನನಗೆ ಮಾತೃಭಾಷೆನ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಬಟ್ ಸ್ಟಿಲ್ ಕನ್ನಡ ಯಾವತ್ತೂ ನಮ್ಮ ಏನು ಹಾರ್ಟ್ ಟಚಿಂಗ್ ಮತ್ತು ನನಗೆಲ್ಲ ಲವ್ ಸ್ಟೋರೀಸ್ ಎಲ್ಲ ಕನೆಕ್ಷನ್ ಆಗಿ ಎಲ್ಲ ಕನ್ನಡ ಇಂದಾನೆ. So I really love Kannada. ನಂಗೆ ಕನ್ನಡ, ಕರ್ನಾಟಕದ ಹುಟ್ಟಿ ಕನ್ನಡ ನೀರು ಕುಡಿದು ಕನ್ನಡ ಬೆಳೆದು ನಾನು ಯಾವಾಗಲೂ ಇಲ್ಲೇ ಇರ್ತೀನಿ ಅಂತ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂದರೆ, ನಾನು ಮಾತಾಡೋದು ತಮಿಳು, ಅವ್ನು ಮಾತಾಡೋದು ಉರ್ದು. ಬಟ್ ನಾವು ವೀಡಿಯೋಸ್ ಯಾಕೆ ಕನ್ನಡ ಅಂತ ಮುಂದಿನ ವೀಡಿಯೋ ಹೇಳ್ತೀನಿ. Thank you.